ನಾನು ಮಹಾದೇವ್ ಗಾಯಕ್ವಾಡ, ಬಸವಕಲ್ಯಾಣ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷನಾಗಿದ್ದು, ಮೊನ್ನೆ ಹದಿನಾಲ್ಕು ಹದಿನಾಲ್ಕು ತಾರೀಕು ಅಕ್ಟೋಬರ್ ರಂದು ನಮ್ಮ ಬಸವ ಕಲ್ಯಾಣದಲ್ಲಿ ಆರ್ ಎಸ್ ಎಸ್ ಪಥಸಂಚಲನೆಯಲ್ಲಿ ನಮ್ಮ ಬಸವ ಕಲ್ಯಾಣ ಸರ್ಕಾರಿ ನೌಕರರು ಬಹಳಷ್ಟು ಜನರಂತರ ಪಾಲ್ಗೊಂಡಿರುತ್ತಾರೆ. ಅದರಲ್ಲಿ ನಮ್ಮ ಬಸವ ಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸೋಮನಾಥ್ ಬೇನೂರ್ ಸರ್ ಅವರು ಪಾಲ್ಗೊಂಡಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಬಸವ ಕಲ್ಯಾಣ ತಾಲೂಕಿನ ರಾಜೀವ್ ಗಾಂಧಿ ಡಿಗ್ರಿ ಕಾಲೇಜಿನ ಹಿಸ್ಟ್ರಿ ಲೆಕ್ಚರ್ ಆದ ರುದ್ರೇಶ್ ಸರ್ ಅವರು ಕೂಡ ಪಾಲ್ಗೊಂಡಿರ್ತಾರೆ. ಇವರು ಒಂದು ಸರ್ಕಾರದ ವೇತನವನ್ನು ಪಡೆದುಕೊಂಡು ಒಂದು ಸಂಘಕ್ಕೆ ಏನಂತಂದ್ರೆ ಒಂದು ಸಪೋರ್ಟ್ ಮಾಡುವಂತ ಕೆಲಸ ಮಾಡುತ್ತಿದ್ದಾರೆ. ಇವರು ತನ್ನ ಈ ಸಂಚಾಲನೆಯಲ್ಲಿಯ ಒಂದು ಬಡಿಗೆಯನ್ನು ತಗೊಂಡು ತೆಗೆದುಕೊಂಡು ಏನಂತಂದ್ರೆ ಒಂದು ಪಥ ಸಂಚಾಲನೆ ಮಾಡುತ್ತಾರೆ. ಒಂದು ಕಾನೂನಿನ ಪ್ರಕಾರ ಯಾವುದೇ ಒಂದು ಸಂಘ ಇರಲಿ, ಯಾವುದೇ ಒಂದು ಪಥ ಸಂಚಾಲನೆ ಇರಲಿ, ಒಂದು ಯಾವುದೇ ಒಂದು ಹೋರಾಟದಲ್ಲಿ ಅಂತ ಮಾರಕ ಅಸ್ತ್ರಗಳನ್ನು ತೆಗೆದುಕೊಂಡು ಏನಂತಂದ್ರೆ ಯಾವುದೇ ರೀತಿಯ ಕಾರ್ಯಾಚರಣೆ ಮಾಡುವಂತಿಲ್ಲ ಸರ್ಕಾರ ಆದೇಶ ಪ್ರಕಾರ. ಆದ್ರೂ ಕೂಡ ಏನಂತಂದ್ರೆ ಒಂದು ಸರ್ಕಾರಿಯ ನೌಕರದಾರರಾಗಿ ಸರ್ಕಾರಿಯ ವೇತನವನ್ನು ಪಡೆದುಕೊಂಡು ಇವರೇನಂತಂದ್ರೆ ಒಂದು ಸಂಘಕ್ಕೆ ಒಂದು ಸಪೋರ್ಟ್ ಮಾಡೋ ಕೆಲಸ ಮಾಡುತ್ತಿದ್ದಾರೆ. ಇವರು ನಮ್ಮ ಬಸವ ಕಲ್ಯಾಣದಲ್ಲಿ ಆರ್ ಎಸ್ ಎಸ್ ಸಂಘಟ ಕೂಡಿಕೊಂಡು ಇವರು ಒಂದು ಜಾತಿ ಒಂದು ವ್ಯವಸ್ಥೆ ಮಾಡುತ್ತಿದ್ದಾರೆ. ಹಿಂದೂ ಮುಸ್ಲಿಮ ಈ ರೀತಿಯಂತ ಬಹಳಷ್ಟು ಮಟ್ಟಿಗೆ ಏನಂತಂದ್ರೆ ಒಂದು ಅವ್ಯವಸ್ಥೆ ನಡೆದುಕೊಂಡು ನಡೀತಾ ಇದ್ದಾರೆ. ಇವರಿಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಇವರು ತನ್ನ ಹುದ್ದೆಯಿಂದ ಏನಂತಂದ್ರೆ ವಜಾಗೊಳಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದರ ಮೇಲೆ ಏನಂತ ಗಮನ ಹರಿಸಬೇಕು. ಇಷ್ಟೇನಂತಂದ್ರೆ ನಾನು ಇದರ ಮೇಲಧಿಕಾರಿಗಳು ಯಾರಿದ್ದಾರೆ, ಈಗ ಪ್ರೌಢಶಾಲೆಯ ಡಿ ಡಿ ಪಿ ಅವರು ಜಿಲ್ಲಾ ಮಟ್ಟದ, ಆಮೇಲೆ ಇದರ ಸಚಿವರು, ಆಮೇಲೆ ಕಾಲೇಜಿನ ಡಿ ಡಿ ಪಿ ಅವರು, ಆಮೇಲೆ ಇದಕ್ಕೆ ಸಚಿವರು, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ರಾಜಕೀಯ ಆಗಲಿ ಒಂದು ಸರ್ಕಾರಿ ನೌಕರಿ ಇದರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಇವರ ಮೇಲೆ ಒಂದು ವಾರದಲ್ಲಿ ಸೂಕ್ತವಾದ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಾವು ಬಸವ ಕಲ್ಯಾಣದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ ಈ ಮೀಡಿಯಾ ಮುಖಾಂತರ ನಾನು ಹೇಳುತ್ತೇನೆ. ಜೈ ಭೀಮ್.